ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ದೈವ ಭಕ್ತರಿಗೆ ಚೆಂದ ಕಟ್ಟೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಕ್ಕೆ ಚೆಂದ ಅಡವಿಕಟ್ಟೆ ಈ ಒಂದು ಸುಂದರ ಸಂಜೆಯ ಅಡವಿಕಟ್ಟೆ ಟ್ರೈಲರ್ ಸಮಾರಂಭಕ್ಕೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೆ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ಜನನಾಯಕರು ಸಂಸದರು ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಸಾಹೇಬರಿಗೆ ಮೊದಲು ನನ್ನ ಪರವಾಗಿ ಹಾಗೂ ತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಕೂಡ ಬರಬೇಕಾಗಿತ್ತು ವೆದರ್ ಪ್ರಾಬ್ಲಮ್ ಆಗಿ ಅವ್ರ ಫ್ಲೈಟ್ ಡಿಲೇ ಆಗ್ತಾ ಇದೆ ಹಾಗಾಗಿ ಅವರು ಅವರ ಹೃದಯಪೂರ್ವಕ ವಿಶ್ವಾಸನ ತಮ್ಮ ಹತ್ರ ಕಳಿಸ್ಕೊಟ್ಟಿದ್ದಾರೆ ನಮಗೆ ಬಂದಿದೆ ಇಲ್ಲಿಂದ ನಮ್ಮ ತಂಡದ ಪರವಾಗಿ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಸರ್ ಈಗ ಈಗ ಜೊತೆಗೆ ಇನ್ನೊಬ್ಬರು ಜನಪ್ರಿಯ ಶಾಸಕರು ಬರಬೇಕಾಗಿತ್ತು ಮೋಸ್ಟ್ಲಿ ಬರಬಹುದು ಅನ್ಕೋತೀನಿ ಈ ಅರವಿನಟ್ಟೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೆ ಸ್ನೇಹಿತರಿಗೂ ಮಾಧ್ಯಮದವರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ನಾನು ಏನು ಮಾತಾಡೋದು ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕರು ನಿರ್ದೇಶಕರು ಮಾತಾಡಬೇಕು ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ ಅಷ್ಟೇ ಮಾಡ್ಕೊಂಡು ಬರ್ತಾ ಇದ್ದೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ನನ್ನ ಮಟ್ಟಿಗೆ ಚೆನ್ನಾಗಿದೆ ನೀವು ನೋಡಿ ಹೇಳಬೇಕಷ್ಟೆ ಇನ್ನು ಸಿನಿಮಾ ಕೂಡ ಚೆನ್ನಾಗಿ ಮಾಡಿದರೆ ಕಷ್ಟಪಟ್ಟು ಮಾಡಿದ್ದಾರೆ ಅಲ್ಟಿಮೇಟ್ ಆಡಿಯನ್ಸ್ ಅವ್ರು ಹೇಳಬೇಕು ನೀವು ಬೆಚ್ಚಬೇಕು ಈ ಸಿನಿಮಾನ ಕಂಪ್ಲೀಟ್ ಆದಮೇಲೆ ಫೈನಲ್ ಸ್ಟೇಜ್ ಡಿಸ್ಟ್ರಿಬ್ಯೂಷನ್ ನಮ್ಮ ಆತ್ಮೀಯರು ಪ್ರೆಸೆಂಟ್ ಯಶಸ್ವಿ ವಿದ್ಯಕ್ರಲ್ಲಿ ಒಬ್ಬರಾದಂಥ ಶ್ರೀಧರ್ ಕೃಪ ಕಂಪೈಕ್ಸ್ ನಮ್ಮ ಶ್ರೀಧರ್ ಅವರು ಹಾಗೂ ಬಸವರಾಜ್ ಅವರು ಬಂದಿದ್ದಾರೆ ಅವ್ರು ಬಂದು ಮಾತಾಡ್ತಾರೆ ಅವರು ಜೋ ಕೈ ಜೋಡಿಸಿ ಈ ಸಿನಿಮಾನ ಮಾಡೋಣ ಸರ್ ರಿಲೀಸ್ ಮಾಡೋದು ಹೇಳಿ ವಿಶಾಲ ಕರ್ನಾಟಕ ಹಂಚಿಕೆದಾರರಾಗಿದ್ದಾರೆ ಅವರು ಕೂಡ ಧನ್ಯವಾದಗಳು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಈ ಸಿನಿಮಾಕ್ಕೆ ಬಹಳ ದೊಡ್ಡ ವಿಶೇಷ ಏನಪ್ಪ ಅಂತಂದರೆ ಇವತ್ತಿನ ಟ್ರೈಲರ್ ಲಾಂಚ್ ಈ ಕಾರ್ಯಕ್ರಮಕ್ಕೆ ನನಗೆಲ್ಲೋ ಒಂದು ಕಡೆ ಸುರೇಶ್ ಸಾಹೇಬ್ರು ಲೇಟಾಗಿ ಆಗಿಬಿಡ್ತಾರೆ ಅಂತ ಅನಿಸಿತ್ತು ರೈಟ್ ಟೈಮ್ ಬಂದರು ಅವರು ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಇನ್ನು ಹೆಚ್ಚಿಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್ ಥ್ಯಾಂಕ್ ಯು ನಿಮಗೆ ಈಗ ನಾನೇ